ಕೆಲಸ ಮಾಡ್ಕೊಂಡ್ ಬಂದಿದ್ದೀರಾ.
ಹಾಂ ಸರ್.
ಈ ಅರುಣ್ ಅಂಡ್ ಟೀಮ್ ಹೆಂಗ್ ನಿಮ್ಮನ್ನ ಕ್ಯಾಚ್ ಮಾಡ್ತು, ಯಾವ ರೀತಿ ಫ್ರಾಡ್ ಮಾಡ್ತು ನಿಮ್ಮನ್ನ?
ಅದೇ ಸರ್, ಒಂದು ಎಕ್ಸಾಂಪಲ್ ಹೇಳ್ತೀನಿ. ನಾನು ಒಂದು ಸರ್ವಿಸ್ ಪರ್ಸನು, ನನಗೆ ಗೊತ್ತಿರೋರು ಒಂದು ಫ್ರೆಂಡು, ಅವ್ರು ಹೇಳ್ತಾರೆ ಈ ಥರ ಬಿಸ್ನೆಸ್ ನಡೀತಾ ಇದೆ, ಅದರಲ್ಲಿ ಹಾಕಿದ್ರೆ ಒಂದು ಏಳು ಸಾವಿರ ಎಪ್ಪತ್ತೇಳು ಸಾವಿರ ಹಾಕಿದ್ರೆ ವೀಕ್ಲಿ ವೀಕ್ಲಿ ಪೇಮೆಂಟ್ ಬರುತ್ತೆ ಅಂತ. ಎಲ್ಲರಿಗೂ ಅದೇ ಆಸೆ ಅಲ್ಲ ಸರ್, ಪಣ ಏನೋ ಬರುತ್ತೆ, ಜಾಸ್ತಿ ಕೊಡ್ತಾರೆ, ನಡೀತಾ ಇದೆ, ಎರಡು ಎರಡು ಮೂರು ತಿಂಗಳಾಗಿ ಓಡ್ತದೆ, ಏನು ಪ್ರಾಬ್ಲಮ್ ಅಂತ. ಆ ಥರ ಮಾಡಿಬಿಟ್ಟು ಮಾಡಿಬಿಟ್ಟು ನಾನೇನು ಮಾಡಿದೆ, ನಮ್ಮ ಫ್ರೆಂಡು ನಮ್ಗೆ ಗೊತ್ತಾದಿರೋರು ರಿಲೇಷನು ಆ ಥರ ಎಲ್ಲರಿಗೂ ಹೇಳಿ ಹೇಳಿ ಈ ಥರ ಕನೆಕ್ಟ್ ಆಯಿತು ಸರ್. ಸು ನಾವು ಸರ್ ಸುಮಾರು ಒಂದು ನನ್ನ ನನ್ನ ಕಡೆನೇ ಒಂದು ಮೂರು ಕೋಟಿ ಡೌನ್ ಲೈನಲ್ಲಿದೆ.
ಎಷ್ಟು ಮಾಡಿಸಿದ್ರ ನೀವು ಒಟ್ಟು ಕರ್ನಾಟಕದಲ್ಲಿ? ಎಷ್ಟಾಗಿದೆ ಹಾಗಾದ್ರೆ?
ಕರ್ನಾಟಕದಲ್ಲಿ ಗೊತ್ತಿಲ್ಲ ಸರ್, ನಮ್ಮ ಲೇಔಟಲ್ಲಿ ಜೋ ಇದೆಲ್ಲ ನಮ್ಮ ಲೇಔಟಲ್ಲಿ ಒಂದು ಇನ್ನೂರು ರಿಲೇಷನು, ನಮ್ಮ ನನ್ನ ಫ್ರೆಂಡ್ಸು, ಈ ಥರ ಒಂದು ಮೂರು ಕೋಟಿ ಡೌನ್ ಲೈನಲ್ಲಿ ಬಿಸ್ನೆಸ್ ಆಗಿದೆ ಸರ್.
ರಿಲೇಷನ್ ಹತ್ರ ನಿಮ್ಮ ಥರ ಎಕ್ಸ್ ಆರ್ಮಿ ಮೆನ್ಸ್ ಎಷ್ಟು ಜನ ಈ ಥರ ಚೀಟ್ ಆಗಿದ್ದಾರೆ?
Sir service person and ex service man ಸುಮಾರು ಒಂದು ನಮ್ಮ ಬೆಂಗಳೂರು ಸರೌಂಡಿಂಗಲ್ಲೇ ಒಂದು ಇನ್ನೂರು ಜನ ಇದ್ದಾರೆ ಸರ್.
ಓಕೆ
ಇವ್ರ ಹತ್ರ ಯೂನಿವರ್ ಕಾಯಿನ್ ಅಂತ ಈ ಥರ ಮೋಸ ಮಾಡಿಬಿಟ್ಟು ಇದು ಮಾಡ್ತಾಯಿದ್ರು.
ಓಕೆ,
ಮತ್ತು ನಾವು ತಮಿಳ್ನಾಡಲ್ಲಿ ಹೋಗಿ ಕೇಸು ಕೊಟ್ವೆ ಈ ಇ ಒ ಡಬ್ಲ್ಯೂ ಆಫೀಸಲ್ಲಿ, ಅವರು ಕೇಸ್ ಆಯಿತು, ಎಲ್ಲ ಆಯಿತು.
ಇಲ್ಲಿ ನೋಡಿ,
ಆದಮೇಲೆ ಅವರು ಇವಾಗ ಅದೇ ಸರ್ ಇನ್ನೂ ಎಷ್ಟೋ ಕೋಟಿ ಇವರು ಸಂಪಾದನೆ ಮಾಡಿದ್ದಾರೆ. ಆದರೆ ಜನಗಳಿಗೂ ರಿಟರ್ನ್ ಮಾಡಿರೋದು ಸಿರಪ್ ಎಂಟು ಕೋ ಎಂಟು ಕೋಟಿನೇ, ಬ್ಯಾಲೆನ್ಸ್ ಇರೋದೆಲ್ಲ ಅವರೇ. ಮತ್ತೆ ಏನೋ ಸೀಸ್ ಮಾಡಿದಾರಂತೆ ಅವ್ರ ಆಫೀಸಲ್ಲಿ ಹೇಳಿದ್ರು, ಒಂದು ಐದು ಕೋಟಿ ಹತ್ತು ಕೋಟಿ ಸೀಸ್ ಮಾಡಿದ್ದಾರೆ. ಬ್ಯಾಲೆನ್ಸ್ ಇನ್ನೂ ಅವ್ರ ಹತ್ರ ಎಲ್ಲ ಏನೋ ಪಿನಾಮಿ ಅದು ಹಿಂಗೆ ಹಿಂಗೆ ಮಾಡಿ ಇಟ್ಟಿದ್ದಾರೆ. ನಾವೇನು ಹೇಳ್ತಾ ಇದೀವಿ, ಇವಾಗ ನಮಗೆ ಏನೋ ಊಟಕ್ಕಿಲ್ಲ, ಅವ್ರವರು ಬಡವರೆಲ್ಲ ಇದರೆಲ್ಲ ಹಾಕ್ಬಿಟ್ಟಿದ್ದಾರೆ. ನಾನೇನೋ ಪರವಾಗಿಲ್ಲ, ಒಂದು ಪೆನ್ಷನ್ ಬರ್ತಾಯಿದೆ, ನಂದು ನಡೀತೆ. ಪೆನ್ಷನ್ ಇಲ್ಲ ಹೋದ್ರು ಏನು ಮಾಡೋದು, ಹಂಗೆ ಹಂಗೆ ಏನೋ ಇವರು ಗೋಲ್ಡೆಲ್ಲ ಇಟ್ಬಿಟ್ಟು ಮತ್ತು ಅಲ್ಲಿ ಇಲ್ಲಿ ಬಡ್ಡಿಗೆಲ್ಲ ತಗೊಂಡು ಇದರೆಲ್ಲ ಹಾಕ್ಬಿಟ್ರು. ಯಾಕೆಂದರೆ ಏನೋ ಒಂದು ರೂಪಾಯಿ ಜಾಸ್ತಿ ಬರುತ್ತೆ ಏನೋ ಆಸೆ ಮಾಡಿಕೊಂಡು ಎಲ್ಲ ಮಾಡಿಬಿಟ್ರು.
ಇಲ್ಲಿ ನೋಡಿ,
ಇವಾಗ ಅವ್ರಿಗೆಲ್ಲ ಒಂದು ಅವ್ರಿಗೆ ಬಂದು ಒಂದು ವಾಯುವಾಧಾರ ಇಲ್ಲ ಸರ್, ಏನು ಊಟ ಮಾಡೋಕ್ಕಿಲ್ಲ. ನಾನು ಏನು ಹೇಳ್ತೀನಂತೆ, ಅವ್ರ ಹತ್ರ ಕೇಸ್ ನಡೆಯೋದು ನಡೀರಲಿ, ನೋ ಪ್ರಾಬ್ಲಮ್, ನಾವು ಕೇಸ್ ಕೊಟ್ಟಿದ್ವಿ ಇಲ್ಲೋ ಇಲ್ವೋ ನಡೀಲಿ. ಆದರೆ ಇವಾಗಲೂ ಅವನ ಹತ್ರ ಇರೋದು ಏನೋ ಸ್ವಲ್ಪ ಸ್ವಲ್ಪ ನಮ್ಗೆ ಸೆಟ್ಲ್ ಮಾಡಿದ್ರೆ ಚೆನ್ನಾಗಿರುತ್ತೆ ಎಲ್ಲರಿಗೂ. ನಾನು ಅದಕ್ಕೆ ಸರ್ ಹೇಳ್ತಾ ಇರೋದು, ಪಾಪ ಬಡವರೆಲ್ಲ ಇದರೆಲ್ಲ ಹಾಕ್ಬಿಟ್ಟು ತುಂಬ ಪ್ರಾಬ್ಲಮ್. ಇಬ್ಬರು ಮೂವತ್ತು ಮೂರು ಜನ ಸೂಸೈಡ್ ಮಾಡಿಕೊಂಡ್ರು ಸರ್ ಇದ್ರ ಬಗ್ಗೆ. ಮತ್ತೆ ಪೈಸೆ ಇಲ್ಲ, ಬಡ್ಡಿಗೆ ತಗೊಂಡು ಅದು ಇದು ಈ ಥರ ಪ್ರಾಬ್ಲಮ್ ಎಲ್ಲ ಆಗಿಬಿಟ್ಟು ಚೆನ್ನಾಗಿ ತುಂಬ ಪ್ರಾಬ್ಲಮ್ ಆಗಿದೆ ಸರ್ ಆ ಕಡೆ.
ಎಲ್ಲಿ ಎಲ್ಲಿ ಸೂಸೈಡ್ ಮಾಡ್ಕೊಂಡಿದ್ದು? ಸೂಸೈಡ್ ಮಾಡ್ಕೊಂಡಿದ್ದು ಎಲ್ಲಿ? ಮೂವತ್ಮೂರು ಜನ ತಮಿಳ್ನಾಡಲ್ಲಿ.
ಓಕೆ, ಇದು ಸರ್ ಕೃಷ್ಣಗಿರಿಯಲ್ಲಿ, ಹಾಂ ತಮಿಳ್ನಾಡಲ್ಲಿ.
ಅಂದ್ರೆ ಇವ್ರು ಯಾವ ತರ ಅಂದ್ರೆ ನಿಮ್ಮ ಹತ್ರ ಏನು ಬಾಂಡು ಚೆಕ್ ಎಲ್ಲ ಇಸ್ಕೊಳ್ತಿದ್ರಾ?
ಬಾಂಡು ಅದೇ ಸರ್, ಬಾಂಡ್ ಕೊಡ್ತೀನಿ ಅಂತ ಏದು ಏಳು ಲಕ್ಷ ಏಳು ಲಕ್ಷ ಎಪ್ಪ ಎಪ್ಪತ್ತು ಸಾವಿರ ಕೊಟ್ಟರೆ ಬಾಂಡ್ ಕೊಡ್ತೀನಿ ಅಂತ ಹೇಳಿದ್ರು.
ಕ್ಯಾಶ್ ಸರ್ ಜಾಸ್ತಿ ತಗೊಳ್ಳೋದು.
ಇದೇ Hosur ಆಫೀಸಲ್ಲಿ ನಾನು ಹೋಗಿದ್ದೆ. ನಾನು ಹೋಗಿ ಅವ್ರ ಹತ್ರ ಮಾತಾಡಿ ಆಫೀಸೆಲ್ಲ ಮಾಡಿದ್ರು, ಈ ಥರ ಕೊಟ್ಟರೆ ನಾವು ಬಾಂಡ್ ಕೊಡ್ತೀವಿ, ಗ್ಯಾರಂಟಿ ಕೊಡ್ತೀವಿ ಅಂತ. ಆಖರಿಗೆ ಏನಾಯಿತು, ಅದೇ ಆಗ್ತಿದೆ. ಒಂದು ವೀಕು ಏನೋ ಪೇಮೆಂಟ್ ಬಂತು, ನೆಕ್ಸ್ಟ್ ವೀಕಲ್ಲಿ ಇಲ್ವೇ ಇಲ್ಲ, ಆಫೀಸೆಲ್ಲ ಕ್ಲೋಸು, ಯಾರು ಇಲ್ಲ, ಇವನು ಇಲ್ಲ, ಎಲ್ಲ ಓಡ್ ಹೊಟ್ಟೋಗ್ಬಿಟ್ರು ಸರ್, ಯಾರು ಇಲ್ಲ.
ಮೊನ್ನೆ ಪ್ರಾಪರ್ಟಿ ನಿಮ್ಮ ಹೆಸರು?
ಈ ಥರ ಚೆಕ್ಕು. ನಮ್ಮ ಹೆಸರು ಗೋವಿಂದರಾಜ್ ಸರ್, ಸುಬೇದಾರ್ ಆರ್ ಕ್ಯಾಪ್ಟನ್ ಗೋವಿಂದರಾಜ್.